ಇನ್ನೇನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದೆ ರಾಮಧ್ವಜ ರಾರಾಜಿಸೋದಕ್ಕೆ, ಕೇಸರಿ ಧ್ವಜ. ಸೊ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ್ ಅವರು. ಸೊ ಗುರುಜಿ, ಒಂದು ರೀತಿಯಾಗಿ ಎಲ್ಲ ಪೂಜೆ ಪುನಸ್ಕಾರಗಳು ಸಿದ್ಧತೆಗಳು ಕೂಡ ನಡೀತಾ ಇದೆ. ಸಾಕಷ್ಟು ಜನರು ಕೂಡ ಕಾಯ್ತಾ ಇದ್ದಾರೆ ಆ ಧ್ವಜಾರೋಹಣವನ್ನು ಕಣ್ತುಂಬಿಕೊಳ್ಳೋದಕ್ಕೆ. ಸೊ ಇದರಿಂದ ಮುಂದಾಗುವಂತಹ ಒಳಿತುಗಳು ಏನೆಲ್ಲ ಇದೆ ಮತ್ತೆ ಆ ಎಕ್ಸೈಟ್ಮೆಂಟ್ ಕೂಡ ಬಹಳಷ್ಟು ಇದೆ ಗುರುಜಿ, ಏನು ಹೇಳ್ತೀರಾ?
ಸಿ ಇದು ಒಂದು ಧ್ವಜಾರೋಹಣ ಮಾಡ್ತಾ ಇರೋದು ಬಹಳ ಒಂದು ವಿಶೇಷವಾದಂತ ಕಾರ್ಯಕ್ರಮ. ನಮ್ಮ ಅಭಿಪ್ರಾಯ ಕೇಳಿದ್ರೆ ರಾಮನ ಪ್ರತಿಷ್ಠಾಪನೆ ಮಾಡಿದಾಗ್ಲೇ ಧ್ವಜಾರೋಹಣ ಮಾಡ್ಬೇಕಾಗಿತ್ತು, ಆದ್ರೆ ಲೇಟ್ ಆಗಿ ಮಾಡ್ತಾ ಇದ್ದಾರೆ. ಹಿಂದೆ ಧ್ವಜಾರೋಹಣ, ಈಗ ನಾವು ಒಂದು ವಿಧಾನಸೌಧ ಅಂತ ಬೋರ್ಡ್ ಹಾಕ್ತಿವಿ, ಇದು ಇಂಥ ಬ್ಯಾಂಕ್ ಅಂತ ಬೋರ್ಡ್ ಹಾಕ್ತಿವಿ, ಇಂಥ ಆಸ್ಪತ್ರೆ ಅಂತ ಬೋರ್ಡ್ ಹಾಕ್ತಿವಿ. ಹಾಗೆ ಹಿಂದಿನ ಕಾಲದಲ್ಲಿ ಇದು ಸತ್ಯಯುಗದಿಂದಲೂ ಕೂಡ ದೇವಾಲಯಗಳ ಮೇಲೆ ಧ್ವಜಾರೋಹಣ ಮಾಡಿದ್ರೆ ಅದು ಒಂದು ದೇವಾಲಯ ಅಂತ ಅರ್ಥ ಆಗ್ತಿತ್ತು. ಒಂದು ಧ್ವಜ ನೋಡಿದ ತಕ್ಷಣ ಒಂದು ದೇವಸ್ಥಾನ ಇದೆ ಅಂತ ಹೇಳ್ತಾ ಆ ಗುರುತದು. ಹಿಂದೆ ಋಷಿ ಮುನಿಗಳು, ಸಾಧು ಸಂತರು, ಅವಧೂತರು ವಾಸ ಮಾಡುವ ಕುಟೀರಗಳ ಮೇಲೆ ಬಾವುಟವನ್ನ ಹಾರಿಸ್ತಾ ಇದ್ರು, ಅಂದ್ರೆ ಧ್ವಜಾರೋಹಣ ಮಾಡ್ತಾ ಇದ್ರು. ಎಲ್ಲಿ ಆಧ್ಯಾತ್ಮಿಕ ಕಥೆ ಇದೆಯೋ, ಎಲ್ಲಿ ಸ್ಪಿರಿಚುವಲ್ ಆಕ್ಟಿವಿಟೀಸ್ ನಡೀತದೋ ಅಲ್ಲಿ ಧ್ವಜಾರೋಹಣ ಮಾಡ್ಬೇಕು ಅಂತೇಳಿ ಶಾಸ್ತ್ರದಲ್ಲಿ ಉಲ್ಲೇಖನ. ಅದರಿಂದ ಈ ಧ್ವಜಾರೋಹಣ ಏನಕ್ಕೆ ಇಂಡಿಕೇಶನ್ ಆಗುತ್ತೆ ಅಂದ್ರೆ, ದೇವರ ದರ್ಶನ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರು ಶಿಖರ ದರ್ಶನ, ಧ್ವಜ ದರ್ಶನ ಮಾಡಿದ್ರೆ ದೇವರ ಗುಡಿಯಲ್ಲಿ, ಗರ್ಭಗುಡಿಯಲ್ಲಿರುವ ದೇವರ ದರ್ಶನ ಮಾಡಿದಷ್ಟು ಪುಣ್ಯ ಬರ್ತದೆ ಅಂತ ಹೇಳಿ ನಮ್ಮ ಸನಾತನ ಧರ್ಮದಲ್ಲಿ ಇದೊಂದು ವಿಶೇಷವಾದಂತ ಸಂಪ್ರದಾಯ. ಅದರಿಂದ ಯಾರಿಗೆ ಕೆಲವು ಟೈಮ್ ದೇವಸ್ಥಾನ ಬಾಗ್ಲಾಕಿರ್ತಾರೆ, ಕೆಲವು ಟೈಮ್ ದೇವಸ್ಥಾನಕ್ಕೆ ಹೋಗಕ್ಕಾಗಲ್ಲ, ದೂರದಿಂದಲೇ ಶಿಖರದ ಮೇಲೆ ಧ್ವಜವನ್ನ ದರ್ಶನ ಮಾಡಿದ್ರೆ ಆ ಗರ್ಭಗುಡಿ ಕೆಳಗಿರೋ ದೇವರ ದರ್ಶನ ಮಾಡಿದಷ್ಟು ಪುಣ್ಯ ಬರ್ತದೆ ಅಂತ ಹೇಳಿ ಧ್ವಜಾರೋಹಣ ಮಾಡ್ತಾ ಇದ್ರು. ಎರಡನೇದು, ಗುಡುಗು, ಮಿಂಚು, ಸಿಡಿಲು, ಪ್ರಕೃತಿಯಿಂದ ಆಗುವ ವಿಕೋಪಗಳನ್ನ ತಡೆಗಟ್ಟಲಿಕ್ಕೆ ಧ್ವಜವನ್ನ ಗರ್ಭಗುಡಿಯ ಮೇಲೆ ಆರೋಹಣ ಮಾಡ್ತಾ ಇದ್ರು. ಮೂರನೇದು, ಎಲ್ಲಿ ಈ ಧ್ವಜವನ್ನ ಗರ್ಭಗುಡಿ ಅಥವಾ ಆಶ್ರಮಗಳ ಕುಟೀರಗಳ ಮೇಲೆ ಧ್ವಜಾರೋಹಣ ಮಾಡಿದ್ರೆ ದುಷ್ಟಶಕ್ತಿಗಳ ಬಾಧೆ ಇರೋದಿಲ್ಲ ಅಂತ. ಅಂದ್ರೆ ಆ ವಾಸ್ತುವಿಗೆ ದಿಗ್ಬಂಧನ ಮಾಡಿದ ರೀತಿ. ಹೀಗಾಗಿ ಇದನ್ನ ದೇವಾಲಯಗಳಲ್ಲಿ, ಕುಟೀರಗಳಲ್ಲಿ, ಆಶ್ರಮಗಳ ಮಾಡ್ತಾರೆ, ಮನೆಗಳಲ್ಲಿ ಮಾಡಂಗಿಲ್ಲ. ಎಲ್ಲಿ ಆಧ್ಯಾತ್ಮಿಕ ಕಥೆಯಿಂದ ಜಪ, ತಪ, ಪೂಜೆ, ಧ್ಯಾನ, ಹೋಮಗಳೆಲ್ಲ ನಡೀತದೋ ಅಂತ ಜಾಗದಲ್ಲಿ ಒಂದು ಫ್ಲಾಗ್. ಈಗ ಟ್ರೈನ್ ಹೋಗ್ಬೇಕಾದ್ರೆ ಗ್ರೀನ್ ಬಾವುಟ ತೋರಿಸ್ತಾರೆ, ಗ್ರೀನ್ ಬಾವುಟ ತೋರಿಸಿದ ತಕ್ಷಣ ಟ್ರೈನ್ ಮೂವ್ ಆಗುತ್ತೆ. ಹಾಗೆ ಯಾರು ಆ ಬಾವುಟಗಳನ್ನ, ಧ್ವಜಗಳನ್ನ ನೋಡ್ತಾರೋ ಅಲ್ಲಿ ಒಂದು ಸ್ಪಿರಿಚುವಲ್ ಪವರ್ ಇದೆ, ಅಲ್ಲಿ ಒಂದು ಸ್ಪಿರಿಚುವಲ್ ಸೆಂಟರ್ ಅದು ಅಂತ ಹೇಳಿ ಗಮನಕ್ಕೆ ಬರುವಂತ, ಗಮನ ಸೆಳೆಯುವಂತ ಒಂದು ವಿಶೇಷವಾದಂತ ಸಂಕೇತ. ಆದ್ರಿಂದ ಧ್ವಜಾರೋಹಣ, ಕಳಶ ದರ್ಶನ ಇವೆಲ್ಲ ನಮ್ಮ ಶಾಪ ಪಾಪಗಳನ್ನು ನಿವಾರಣೆ ಮಾಡುತ್ತೆ. ಯಾಕಂದ್ರೆ ಗರ್ಭಗುಡಿಯಲ್ಲಿರೋ ದೇವರ ತಲೆ ಸಹಸ್ರಾರಿಂದ ಬರುವಂತ ಶಕ್ತಿ ಆ ಬಾವುಟದ ಮೂಲಕ, ಧ್ವಜಾರೋಹಣ ಮಾಡುವ ಒಂದು ಸ್ತಂಭದ ಮೂಲಕ ಜಗತ್ತಿಗೆ ವೈಬ್ರೇಷನ್ ಅನ್ನ ಕೊಡುತ್ತೆ ಅಂತ. ಅಂದ್ರೆ ಒಂದು ಧ್ವಜ ಒಂದು ಆಂಟೈನಾ ಇದ್ದಾಗೆ, ನೀವು ಇಲ್ಲೇ ಕುತ್ಕೊಂಡು ರಾಮ ರಾಮ ಅಂತೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೆ ಆದ್ರೆ ಆ ಧ್ವಜ ನಮ್ಮ ಪ್ರಾರ್ಥನೆಯನ್ನ, ಪ್ರೇಯರ್ ಅನ್ನ ರಿಸೀವ್ ಮಾಡಿ ರಾಮನವರಿಗೆ ತಲುಪಿಸುತ್ತೆ ಗರ್ಭಗುಡಿ ದೇವರಿಗೆ.
ಹ್ಮ್ ಹ್ಮ್
ಆದ್ರಿಂದ ಧ್ವಜಾರೋಹಣ ಬಹಳ ವಿಶೇಷ ಒಂದು ಸಂಪ್ರದಾಯ.
ಹ್ಮ್ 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 ಓಕೆ ಗುರುಜಿನ ಶತಮಾನಗಳ ಕನಸು ರಾಮ ಮಂದಿರ ಅನ್ನುವಂಥದ್ದು ಕಾರ್ಯ ಪೂರ್ಣ ಆಗಿದೆ. ಸಾಕಷ್ಟು ತೊಂದರೆಗಳಾಯಿತು, ಸ್ಟಾಪ್ ಆಯಿತು, ಮತ್ತೆ ಆರಂಭ ಆಯಿತು. ಫೈನಲಿ ಒಂದು ಉತ್ಸಾಹ, ಒಂದು ಕುತೂಹಲ ಎಲ್ಲವೂ ಕೂಡ ಮನೆ ಮಾಡಿರುವಂಥದ್ದು ಸಂಭ್ರಮಾಚರಣೆ. ಇನ್ನೇನು ಕೆಲವೇ ಹೊತ್ತಿದೆ ಅಷ್ಟೇ ಧ್ವಜಾರೋಹಣಕ್ಕೆ ಗುರುಜಿ.
ಹೌದು, ಇದೊಂದು ಜಗತ್ತಿಗೆ ನಾವು ಒಂದು ಇತಿಹಾಸನ ಮತ್ತೆ ಮರುಕಳಿಸಿದಂಗಾಯ್ತು, ಮತ್ತೆ ತಗೊಂಬಂದಂಗಾಯ್ತು.
ಹ್ಮ್
ಅದು ಈಗ ಸಂಪೂರ್ಣವಾದಂತ ವಾಸ್ತು ಕಂಪ್ಲೀಟ್ ಆಗಿದೆ ಅಂತ. ಧ್ವಜಾರೋಹಣ, ಕಳಶ ಪ್ರತಿಷ್ಠಾಪನೆ ಇವೆಲ್ಲ ಆಯ್ತು ಅಂದ್ರೆ ಅದು ಬಹಳ ವಿಶೇಷವಾದಂತ ಒಂದು ಅಟಾಮಿಕ್ ಎನರ್ಜಿ ಸೆಂಟರ್ ಅಂತ.
ಹ್ಮ್ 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 ಹ್ಮ್
ಹೀಗಾಗಿ ಈ ಒಂದು ಧ್ವಜಾರೋಹಣ ಮಾಡಿರುವಂತ ವಾಸ್ತು ಇರುವಂತ ದೇವಾಲಯವನ್ನ ಲೋಕಾರ್ಪಣೆ ಮಾಡ್ತಿರೋದು ಇಡೀ ಬ್ರಹ್ಮಾಂಡಕ್ಕೆ ಒಂದು ವಿಶೇಷವಾದಂತ ಗಿಫ್ಟ್.
ಹ್ಮ್ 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 ಹ್ಮ್
ಇದು ಪ್ರಳಯ ಆಗೋವರೆಗೂ ಈಗ ಹೇಗೆ ನಾವು ಹಲವಾರು ದೇವಸ್ಥಾನಗಳನ್ನ, ದೇವಮಂದಿರಗಳನ್ನ ಪ್ರಳಯ ಆದ್ರೂ ಕೂಡ ನಾವು ಇವತ್ತು ನೋಡ್ತೀವಿ, ಹಾಗೆ ಇದು ಒಂದು ಕೂಡ ರಾಮನ ಒಂದು ಜನ್ಮಭೂಮಿ, ರಾಮ ಹುಟ್ಟಿದ ಒಂದು ಸ್ಥಳದಲ್ಲಿ ಈ ಒಂದು ವಿಗ್ರಹ ಪ್ರತಿಷ್ಠಾಪನೆ ಧ್ವಜಾರೋಹಣ ಮಾಡಿರೋದ್ರಿಂದ ಇಡೀ ಜಗತ್ತಿಗೆ ಒಂದು ಧೈರ್ಯ, ಸ್ಥೈರ್ಯ, ಆಯುಷ್ಯು, ಯಶಸ್ಸು, ಬುದ್ಧಿ, ವಿದ್ಯೆ ಎಲ್ಲವನ್ನು ಕೊಡುವಂತ ಒಂದು ಕೇಂದ್ರ ಆಗಿದೆ ಅಂತ ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಈ ಒಂದು ವಿಶೇಷ ಒಂದು ಸೇವಾ ಕೈಂಕರ್ಯ ಇವತ್ತು ನಡೀತಾ ಇರೋದು ಇಡೀ ಬ್ರಹ್ಮಾಂಡಕ್ಕೆ ಒಂದು ಗಿಫ್ಟ್, ಒಂದು ಉಡುಗೊರೆ ಅಂತ ನಾನು ಹೇಳ್ತೀನಿ.
ನಿಜ ನಿಜ ಗುರುಜಿ. ಜೊತೆಗೆ ಮಾತಾ ಶಬರಿ ದೇಗುಲದಲ್ಲಿ ಪ್ರಧಾನಿಯವರು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಮಹರ್ಷಿ ವಶಿಷ್ಠ ಆಗಿರ್ಬೋದು, ಮಹರ್ಷಿ ವಿಶ್ವಾಮಿತ್ರ ಆಗಿರ್ಬೋದು, ವಾಲ್ಮೀಕಿ, ಮಹರ್ಷಿ ಅಗಸ್ತ್ಯ, ದೇವಿ ಅಹಲ್ಯ ಎಲ್ಲರಿಗೂ ಕೂಡ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದಾರೆ ಪ್ರಧಾನಿ ಮೋದಿಯವರು. ಇದರ ವಿಶೇಷತೆಗಳನ್ನ ಹೇಳ್ತಾ ಹೋಗೋದಾದ್ರೆ ಗುರುಜಿ.
ಸಪ್ತ ಋಷಿಗಳು ನಮ್ಮ ಆ ಸಪ್ತ ಚಕ್ರಗಳಿಗೆ ಅಧಿಪತಿಯಾಗಿದ್ದಾರೆ.
ಹ್ಮ್
ರಾಮನಿಗೆ ಇನ್ನೂ ಹೈ ಸೆಕ್ಯೂರಿಟಿ ಕೊಟ್ಟಂಗಾಯ್ತು.
ಹ್ಮ್ ಹ್ಮ್
ರಾಮ ಗುರು ಭಕ್ತ, ಹೀಗಾಗಿ ಸಪ್ತರ್ಷಿ ಮಂಡಲ ಕೂಡ ಅಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಅನ್ನಪೂರ್ಣೇಶ್ವರಿ ನೆಲೆಸಿರೋದ್ರಿಂದ ಬಹುಶಃ ಇನ್ ಮುಂದೆ ಯಾರ್ಯಾರು ಯಾತ್ರಿಕರು ಆ ದೇವಾಲಯಕ್ಕೆ ಹೋಗ್ತಾರೋ ಅಯೋಧ್ಯೆಗೆ, ಅವ್ರಿಗೆಲ್ರಿಗೂ ಉಚಿತ ಭೋಜನವನ್ನ ಮಾಡಿಸುವಂತ ಶಕ್ತಿ ಆ ಭಗವತಿ ಅನ್ನಪೂರ್ಣೇಶ್ವರಿ ಕೂಡ ಅಲ್ಲಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಂಕಲ್ಪ ಹೇಗ್ ಮಾಡಿದಾರೋ ಗೊತ್ತಿಲ್ಲ, ಆದ್ರೆ ಅನ್ನಪೂರ್ಣ ಎಲ್ಲಿರ್ತಾರೋ ಅಲ್ಲಿ ನಿತ್ಯ ದಾಸೋಹ, ಅನ್ನ ಪ್ರಸಾದ, ಬಹಳ ವಿಶೇಷ ಪ್ರಸಾದ ವಿತರಣೆ ಆಗುವಂತ ಒಂದು ಕೇಂದ್ರ ಆಗತ್ತೆ ಅಂತ ನಮ್ಮ ಅಭಿಪ್ರಾಯ.
ಹ್ಮ್ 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 ಹ್ಮ್
ಸಪ್ತರ್ಷಿಗಳು ಇರೋದ್ರಿಂದ ಗುರುಮುಖೇನ ದೈವ ದರ್ಶನ, ಸಪ್ತರ್ಷಿಗಳ ದರ್ಶನ ಮಾಡಿ ರಾಮನ ದರ್ಶನ ಮಾಡೋದ್ರಿಂದ ನಮ್ಮೆಲ್ಲಾ ಸಪ್ತ ಜನ್ಮದ ಪಾಪಗಳು, ದೋಷಗಳು, ಪೀಡೆಗಳು, ಬಾಧೆಗಳು ನಿವಾರಣೆ ಆಗತ್ತೆ ಅಂತ ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಸಪ್ತಮಂಡಲದ ಅಧಿಪತಿಗಳಾದಂತ ಅತ್ರಿ, ಜಮದಗ್ನಿ, ವಿಶ್ವಾಮಿತ್ರ, ಭಾರದ್ವಾಜ ಇವರೆಲ್ಲ ಋಷಿಗಳನ್ನ ಇವಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ರಾಮ ದರ್ಬಾರ್ ಕೂಡ ಕೂಡ ಮಾಡಿದ್ದಾರೆ. ಹೀಗಾಗಿ ಒಂದು ದೊಡ್ಡ ಕುಟುಂಬವೇ ಗುರು ಮತ್ತೆ ದೈವ ಸಾನ್ನಿಧ್ಯವನ್ನ ಇವತ್ತು ಸೃಷ್ಟಿಯಾಗಿದೆ. ನಮ್ಮ ಎಂಟೈರ್ ವರ್ಲ್ಡ್ ಭೂಮಿಯ ಒಂದು ಆ ಗ್ರಾವಿಟೇಷನ್ ಫೋರ್ಸ್ ನ ಅಟ್ರಾಕ್ಟ್ ಮಾಡಿ ಜಗತ್ತನ್ನು ಸಂರಕ್ಷಣೆ ಮಾಡುವಂತ ಒಂದು ವಿಶೇಷವಾದಂತ ಕೇಂದ್ರ ಇದೊಂದು ರೀತಿ ಸ್ಯಾಟಲೈಟ್ ಇದ್ದಾಗ ಅಯೋಧ್ಯ. ಹೀಗಾಗಿ ಬಹಳ ವಿಶೇಷವಾದಂತ ಸನ್ನಿಧಾನ ಇವತ್ತು ಲೋಕಾರ್ಪಣೆ ಆಗ್ತಿದೆ. ನಾವೆಲ್ಲರೂ ಹೆಮ್ಮೆ ಪಡುವಂತದ್ದು. ರಾಮ ಇದ್ದಾಗ ಎತ್ತೋ ಎಲ್ಲೋ ಗೊತ್ತಿಲ್ಲ, ಆದ್ರೆ ರಾಮ ದೇಹ ಬಿಟ್ಟ ನಂತರ ಅವರ ಸ್ಮಾರಕ, ಅವರ ಒಂದು ಮಂದಿರ ಇರೋದ್ರಿಂದ ಆ ಒಂದು ಸಾನ್ನಿಧ್ಯ ನಮಗೆ ಒಬ್ಬ ರಾಜನ ಪುತ್ರ, ದಶರಥನ ಮಗ ರಾಮ ನಮ್ಮ ಜೊತೆಗೆ ಇದ್ದಾರೆ ಅನ್ನೋ ಒಂದು ಭಾವನೆಯನ್ನ ಈಗ ನಮ್ಮ ಜಗತ್ತಿನಲ್ಲಿ ಸೃಷ್ಟಿಯಾಗಿದೆ. ಮಂದಿರದೊಳಗೆ ರಾಮ, ಮಂದಿರದೊಳಗೆ ಸಪ್ತರ್ಷಿಗಳು ಹಾಗೂ ದೇವಿ ಅನ್ನಪೂರ್ಣೇಶ್ವರಿ ಒಂದೇ ಒಂದೇ ಜಾಗದಲ್ಲಿ ಒಂದು ಕಂಪ್ಲೀಟ್ ಒಂದು ಕುಟುಂಬ ಇದೆ. ಇದನ್ನ ನೋಡೋದು, ಅಲ್ಲಿ ಹೋಗಿ ಆ ವೈಬ್ರೇಷನ್ ನ ಪಡ್ಕೊಳ್ಳೋದು ಇದೊಂದು ದೊಡ್ಡ ಯೋಗ ಅಂತ ನಾವ್ ಹೇಳ್ತೀವಿ.
ನಿಜ ನಿಜ ಗುರುಜಿ, ಖಂಡಿತವಾಗಿಯೂ ಅನ್ನಪೂರ್ಣೇಶ್ವರಿ ಇದ್ದಾರೆ, ಅನ್ನಭಾಗ್ಯ ಕೂಡ ಸಿಗುತ್ತೆ ಬಂದಂತಹ ಭಕ್ತರಿಗೆ ಅನ್ನುವಂಥ ಮಾತನ್ನ ಹೇಳಿದ್ರಿ ಗುರುಜಿ. ಜೊತೆಗೆ ಈ ಅಭಿಜಿತ್ ಮುಹೂರ್ತದಲ್ಲಿ ಧರ್ಮಧ್ವಜ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥದ್ದಾಗಿರೋದು. ಈ ಸಂದರ್ಭದಲ್ಲಿ ಇಪ್ಪತ್ತೊಂದು ವೈದಿಕ ಆಚಾರ್ಯರಿಂದ ಶಂಕುನಾದ ಮೊಳಗಲಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಅದರ ವೈಶಿಷ್ಟ್ಯತೆಗಳನ್ನ ಹೇಳ್ತಾ ಹೋಗೋದಾದ್ರೆ ಅದನ್ನು ಕೇಳೋಕೆ ಒಂದು ರೀತಿಯಾಗಿ ಆ ಏನ್ ಹೇಳ್ತಾರೆ, ಗೂಸ್ ಪಂಪ್ಸ್ ಅಂತ ಹೇಳ್ತಾರಲ್ಲ ಗುರುಜಿ, ಅದು ಬರುತ್ತೆ. ಮತ್ತೆ ಭಕ್ತಿ ಭಾವದಲ್ಲಿ ಮೊಳಗ್ಬಿಡ್ತಾರೆ ಭಕ್ತರೆಲ್ಲರೂ ಕೂಡ. ಆ ಶಂಕುನಾದದ ಬಗ್ಗೆ ಹೇಳೋದಾದ್ರೆ ಗುರುಜಿ, ಇಪ್ಪತ್ತೊಂದು ವೈದಿಕ ಅರ್ಚಕರಿಂದ ಆಚಾರ್ಯರಿಂದ ಮೊಳಗತ್ತೆ ಅಂತ ಹೇಳ್ತಿದ್ದಾರೆ.
ಪಾಂಚಜನ್ಯನಾದ ಅಂತೇಳಿ ಶಂಖನಾದ, ಶಂಖನಾದದಿಂದ ಪ್ರಕೃತಿ ಇರ್ತಕ್ಕಂಥ ಕ್ಷುದ್ರಗ್ರಹ ದೋಷ, ದುಷ್ಟಗ್ರಹ ದೋಷ, ಹಲವಾರು ನೆಗೆಟಿವ್ ಎನರ್ಜಿನ ಆ ಸ್ಥಳದಿಂದ ಉಚ್ಚಾಟನೆ ಮಾಡ್ಲಿಕ್ಕೋಸ್ಕರ ಶಂಖನಾದ ಮಾಡ್ತಾ ಇದ್ದಾರೆ. ಇದು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಬರುವ ಒಂದು ವಿಶೇಷವಾದಂತ ಒಂದು ಸೌಂಡ್ ಎನರ್ಜಿ, ಸೌಂಡ್ ಥೆರಪಿ ಅಥವಾ ಒಂದು ವೈಬ್ರೇಷನ್. ಈ ಒಂದು ಸೌಂಡ್ ಎನರ್ಜಿ ವೈಬ್ರೇಷನ್ ಇಂದ ಏನಾಗುತ್ತೆ ಅಂತಂದ್ರೆ, ಅಲ್ಲಿದ್ದಂತ ಹಲವಾರು ವರ್ಷಗಳಿಂದ ದೇವಸ್ಥಾನ ಆಗಿರ್ಲಿಲ್ಲ, ಬೇರೆ ಬೇರೆ ಕಟ್ಟಡಗಳಿತ್ತು, ಮಸೀದಿ ಎಲ್ಲ ಇತ್ತು. ಅದರಿಂದ ಬಂದಂತ ನೆಗೆಟಿವ್ ಎನರ್ಜಿನ ಈ ಒಂದು ಸಂದರ್ಭದಲ್ಲಿ ಉಚ್ಚಾಟನೆ ಮಾಡ್ಲಿಕ್ಕೆ ಶಂಖನಾದವನ್ನು ಮಾಡ್ತಾ ಇದ್ದಾರೆ. ಬಹಳ ವಿಶೇಷ. ಆಮೇಲೆ ಅಭಿಜಿತ್ ಲಗ್ನ, ಇದು ಒಂದು ವಿಶೇಷವಾದಂತ ಶುಭ ಲಗ್ನ. ಸರ್ವೇ ಸಾಮಾನ್ಯವಾಗಿ ಅಭಿಜಿತ್ ಲಗ್ನಗಳಲ್ಲಿ ಮದ್ವೆಗಳಾಗ್ತಾರೆ. ಒಂದು ವಿಶೇಷವಾದಂತ ಲಗ್ನ ಇದು. ಇಪ್ಪತ್ ಅಭಿಜಿತ್ ಅನ್ನೋದು ಒಂದು ನಕ್ಷತ್ರ ಆಕ್ಚುಲಿ, ಅದು ಇಪ್ಪತ್ತೇಳು ನಕ್ಷತ್ರ ಅಲ್ಲದೆ ಒಂದು ಎಕ್ಸ್ಟ್ರಾ ಇದೆ, ಇಪ್ಪತ್ತೆಂಟನೇ ನಕ್ಷತ್ರ. ಈ ಇಪ್ಪತ್ತೆಂಟನೇ ನಕ್ಷತ್ರದಲ್ಲಿ ಮಾಡ್ತಿರೋದು ಅಂದ್ರೆ ಇದು ಮನುಷ್ಯರಿಗೆಲ್ಲ ದೇವತೆಗಳಿಗೆ ಮಾಡುವಂತದ್ದು. ಇನ್ನು ಇಪ್ಪತ್ತೇಳು ರೇವತಿ, ಅಶ್ವಿನಿಯಿಂದ ರೇವತಿವರೆಗೂ ಇಪ್ಪತ್ತೇಳು ನಕ್ಷತ್ರ ನಮ್ಮ ಮಾನವರಿಗೂ ಯೂಸ್ ಮಾಡ್ಕೊಳ್ತೀವಿ. ದೇವತಾ ಕಾರ್ಯದಲ್ಲಿ ಆಗ್ತಿರೋದು ದೇವತಾ ಕಾರ್ಯ, ಗುರು ಕಾರ್ಯಗಳಿಗೆ ಅಭಿಜಿತ್ ಲಗ್ನವನ್ನು ಹುಡುಕ್ತಾರೆ. ಹೀಗಾಗಿ ಅಭಿಜಿತ್ ಲಗ್ನ ಬಹಳ ವಿಶೇಷವಾದಂತದ್ದು. ಈ ದೇವತಾ ಕಾರ್ಯಗಳಿಗೆ, ಉದ್ಘಾಟನೆಗಳಿಗೆ, ಪ್ರತಿಷ್ಠಾಪನೆಗಳಿಗೆ, ಶಂಕುಸ್ಥಾಪನೆ ಮಾಡುವಂತದ್ದು.
ಹ್ಮ್ ಹ್ಮ್
ಅಭಿಜಿತ್ ಲಗ್ನ ಮಠ ಮಠ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದಕ್ಷಿಣ ದಿಕ್ಕಿನಲ್ಲಿ ಕಾಣುವಂತ ನಕ್ಷತ್ರ.
ಹ್ಮ್ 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 ಹ್ಮ್
ಆ ನಕ್ಷತ್ರದಲ್ಲಿ ಯಮ ದಿಕ್ಪಾಲಕ, ಸಮಸ್ತ ಪಿತೃದೇವತೆಗಳು, ದೇವಾನುದೇವತೆಗಳು, ಯಕ್ಷ ಗಂಧರ್ವ ಕಿಂಪುರುಷರು ಆ ಅಭಿಜಿತ್ ಲಗ್ನದಲ್ಲಿ ಸಿದ್ಧಿ ಮಾಡಿಕೊಳ್ಳುವಂತ ಒಂದು ವಿಶೇಷ ನಕ್ಷತ್ರ.
ಹ್ಮ್ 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 ಹ್ಮ್
ಆದ್ರಿಂದ ಆ ಈ ಒಂದು ಮುಹೂರ್ತ ಅಭಿಜಿತ್ ಲಗ್ನದಲ್ಲಿ ಮಾಡ್ತಾ ಇದ್ದ ವಿಶೇಷ ಬಹಳ ಇದು ದೇವತಾ ಕಾರ್ಯಕ್ಕೆ ಒಂದು ಮೀಸಲಾಗಿರುವಂತ ನಕ್ಷತ್ರ ಅಭಿಜಿತ್ ಮುಹೂರ್ತ.
ಓಕೆ ಓಕೆ ಗುರುಜಿ, ಕೊನೆಯದಾಗಿ ಈ ಧ್ವಜದ ಮೇಲೆ ಮೂರು ಮಹತ್ತರ ಚಿಹ್ನೆಗಳು ಗುರುಜಿ. ರಾಮರಾಜ್ಯದ ಘನತೆ, ಏಕತೆ ಮತ್ತೆ ಸಂಸ್ಕೃತಿಯ ಸಂಕೇತ ಆಗಿರುವಂತಹ ಮೂರು ಚಿಹ್ನೆಗಳಿದೆ. ಸೂರ್ಯವಂಶದ ಸೂರ್ಯನ ಚಿಹ್ನೆ, ಜೊತೆಗೆ ಓಂ ಮತ್ತೆ ಕೋವಿದಾರ ವೃಕ್ಷ. ಸೊ ಇದರ ವಿಶೇಷತೆಗಳು ಎಕ್ಸ್ಪ್ಲೈನ್ ಮಾಡೋದಾದ್ರೆ ಗುರುಜಿ.
ಓಂಕಾರ ಅದು ಇಡೀ ಜಗತ್ತಿನಲ್ಲಿ ಉತ್ಪತ್ತಿಯಾಗಿರುವ ನಾದ ಓಂಕಾರ, ಇಡೀ ಯೂನಿವರ್ಸಲ್ ಸೌಂಡ್ ವೈಬ್ರೇಷನ್ ಅಂತಾರೆ.
ಹೌದು ಹೌದು. ಹ್ಮ್ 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 ಹ್ಮ್
ಮತ್ತೆ ಉಳಿದ ಚಿಹ್ನೆಗಳು ನಮ್ಮ ಇಂಟಿಗ್ರಿಟಿ, ಇಂಟಿಗ್ರಿಟಿ ಅಂತಂದ್ರೆ ಭಾವೈಕ್ಯತೆ ಒಂದು.
ಹ್ಮ್ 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 ಹ್ಮ್
ಮೂರನೇದು ಸಿಂಬಲ್ ಏನ್ ತೋರಿಸುತ್ತೆ ಅಂತಂದ್ರೆ ನಾವೆಲ್ಲ ಒಂದೇ, ನಾವೆಲ್ಲರೂ ಕೂಡ ನಮ್ಮ ಜಗತ್ತಿನಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡುವಂತ ಒಂದು ವಿಶೇಷ ಕಾರ್ಯದಲ್ಲಿ ಬರುವಂತ ವಿಘ್ನಗಳು ತಡಿಲಿ, ಮುಂದೆ ಯಾರು ಯಾರು ಕೂಡ ಬರೋ ವಿಘ್ನಗಳೆಲ್ಲ ಸ್ತಂಭನ ಆಗ್ಲಿ ಅಂತ ಹೇಳಿ ಈ ಒಂದು ಸಿಂಬಲ್ಸ್ ಅನ್ನು ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದು ನಮ್ಮ ಹಿಂದೂ ವೇದಿಕ್ ಸಿಂಬಲ್ಸ್ ಇದು. ಈ ಹಿಂದೆ ರೇಖಿ ಅಂತ ಹೇಳ್ತಾರೆ, ರೇಖಿ ಅಂತ ಸಿಂಬಲ್ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ತ್ರಿಶೂಲ, ಸ್ವಸ್ತಿಕ, ಓಂಕಾರ ಮತ್ತೆ ನಕ್ಷತ್ರ ಇವೆಲ್ಲ ನಮ್ಮ ಹಿಂದೂ ಸನಾತನ ಧರ್ಮದ ಎನರ್ಜಿ ಲೆವೆಲ್ಸ್ ನ ಕಂಟ್ರೋಲ್ ಮಾಡೋದು, ಮಿನಿಮೈಸ್ ಮ್ಯಾಕ್ಸಿಮೈಸ್ ಮಾಡುವಂತ ಒಂದು ವಿಶೇಷವಾದಂತ ಸಿಂಬಲ್ಸ್ ಗಳಿವೆಲ್ಲ.
ಓಕೆ ಓಕೆ, thank you ಗುರುಜಿ, ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ, ಮಾಹಿತಿಗಳನ್ನು ಕೂಡ ಕೊಟ್ಟರಿ. ಧನ್ಯವಾದ ಗುರುಜಿ.